ಛೇ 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 ಛೇ, ಏನಪ್ಪ ಇದು ಮುತ್ವಾರ ಸಂಬಂಧ ಜಗಳ. ಒಟ್ಟ ಹೋದ್ನಿ ಮನಿಗೆ ಹೋದ್ಕಲೆ ಭೇಟಿ ಆಗೋದಿಲ್ಲ, ಏನ್ ಆಗೋದಿಲ್ಲ. ಹಿರಿಯತ ಮುಗಿಸ್ ಬರ್ತೀನಿ ಈಗ ಏನ್ ಮಾಡೋದಪ್ಪ ಮುತ್ವಾರ ಸಂಬಂಧದ ಅಲ್ಲಿ ಹೋದ ಭೇಟಿ ಆಗೋದಿಲ್ಲ, ಏನಾಗಲ್ಲ ನೋಡೋಣ. ಹೊಟ್ಟೆ ಒಂದು ಭಾಳ ಹಸ್ತೈತಿ, ಈಗ ಅಡಿಗೆ ಮಾಡ್ಯಾಳೋ ಇಲ್ಲೋ ನೋಡು ನೋಡು. ಹೊಟ್ಟೆ ಅದು ಭಾಳ ಹಸ್ತೈತಿ. ನೋಡ್ರ ಟಿವಿ ನೋಡ್ಕೊಂಡು ಸೋಫಾ ಮ್ಯಾಗ ಕುಂತಾಳು, ನೀನ್ ಅಡಿಗೆ ಮಾಡ್ಯಾಳೋ ಇಲ್ಲೋ ನೋಡು ನೋಡಿ, ಬರೀ ಸೀರಿಯಲ್ ಸೀರಿಯಲ್ ಅಂತಾಳು. ಏನ್ ಮಾಡಿದ್ವಿ ಊಟಕ್ಕ? ಏನ ಅಡಿಗೆ ಊಟಕ್ಕೆ ಏನ್ ಮಾಡಿದಿಲ್ಲ, ಏನ್ ಮುಗಿತೋ ಇಲ್ಲ ನಿಂದ ಹಾಕೊಂತ ಕುಂತೀನಿ ನೀನ.
ಯಾವ ದರಿದ್ರ ಕಾಲಿಟ್ಟು ಮೊನ್ನೆ ನೋಡ ಕರೆಂಟ್ ಹೋದ್ ನೋಡಲ್ಲಿ, ಎಂತ ಚಲೋ ಧಾರಾವಾಹಿ ಎತ್ತಿತ್ತು. ಹ್ಮ್
ಬರೀ ಧಾರಾವಾಹಿ ಧಾರಾವಾಹಿ ಅಂತ ಏನ್ ಊಟಕ್ಕೆ ಮಾಡಿದೋ ಇಲ್ಲ ನೀನ?
ನಿಂದೇನೈತಿ ಬರೀ ತಿನ್ನೋದು ತಿನ್ನೋದ ಮೂರ್ ಹೊತ್ತು ನೋಡಿದ್ರೆ ಅದು ಮಾಡಿ ಏನ್ ಇದು ಮಾಡಿ ಏನ್ ಅಂತ ಹೇಳಿ ನಾ ಏನು ಮಾಡಿಲ್ಲ ಹೋಗ
ಅಲ್ಲಿ ಹೋದ್ರೆ ಶಿವ ಶಿವ ಅಂತ ನಾಯಿ ಹೋದ್ರೆ ಏನ್ ಅನ್ಬೇಕು?
ಅಂದ್ರೆ ನಂಗೆ ನಾಯಿ ಅಂತೀನಿ.
ಮತ್ತ ಯಾವಾಗ ನೋಡಿ ನಾಯಿ ಜೊತೆ ಒದಗಡು ಮಾಡ್ತೀನಿ ನೀನ.
ಗೊತ್ತಾಯ್ತವ ನಂಗೆಲ್ಲ, ಗೊತ್ತಾಯ್ತವ ನನಗೆಲ್ಲ.
ಬರೀ ನೋಡಿ ಟಿವಿ ಟಿವಿ ಅಂತಿ, ಬರೀ ಸೀರೆ ನೋಡ್ಕೊಂಡು ಕುಂದಿರ್ತಿ. ಆ ಹೊಟ್ಟಿಗೆ ಏನ್ ಮಾಡಿದಿ ಬಿಟ್ಟಿದಿ ಏನ್ ಗಾರು ಇಲ್ಲ ಏನಿಲ್ಲ ನಿನಗ.
ಹೌದ್ ಮತ್ತ ಹೋಗ ಅಲ್ಲ, ಪಾರುಗ್ ಏನೋ ಆಗಕತ್ತೈತಿ ಅಂತ ಮಾತ್ ದುಃಖವಾಗಿದ್ರೆ ಊಟ ಅಂತೀರಿ ಮಾಡ್ಕೊಂಡ್ ತಿನ್ನೋ ಕೈ ಅದಾವಿಲ್ಲಿ ನಾವು.
ನಿನ್ ಪಾರನ್ ದೊಡ್ಡಕಿನ ನನ್ ಗಂಡ ದೊಡ್ಡವ.
ನಾ ಅಂತೂ ನೋಡಂಗಿಲ್ಲ ಧಾರಾವಾಹಿನ ನೋಡಕ್ಕೆ.
ಯಾಕೆ ಮಾಡೋದಿಲ್ಲ? ನೀ ಮಾಡ್ಕೊಡೋ, ಯಾರು ಮಾಡ್ಕೊಡ್ತಾರ ನನಗ?
ಮೂರ್ ಹೊತ್ತು ಇದನ್ನ ತಿನ್ನ ತಿನ್ನ ತಿನ್ನೋದಂದ್ರೆ ಎಷ್ಟಂತ ಮಾಡಕ್ ನೀನ?
ನಿನ್ ಯಾವಾಗ ಕಟ್ಕೊಂಡು ಇದಾಗ್ತೀನಿ ಬಾರೆ ನನ್ ಮಾವು ನೀನ್ ಏನ್ ನಿನ್ ಗಡಗಡ ಬ್ಯಾಡ ಆಗೈತಿ, ನೀನ್ ಬ್ಯಾರ ಹೋಗೋ ನಾನು ಮಾಡ್ಕೊಂಡ್ ತಿಂತೇನಾತ.
ತಿನ್ನೋ ಕೈಯನ ಇಲ್ಲ, ಮಾಡ್ಕೊಂಡ್ ತಿನ್ನೋದು ಸಾಕು.
ಅವತ್ತು ಮಾಡ್ಕೊಂಡ್ ತಿಂತೇನೆ ತಗೋ, ಗೊತ್ತೈತೆ ನನಗ.
ಹೋದ್ಬಿಟ್ಟು ನನ್ ಸಿಟ್ ಬಂದ್ ನಾ ಏನ್ ಮಾಡ್ತಾನ ಗೊತ್ತಿಲ್ಲ ನಂಗ.
ಆ ಹೋಗ್ ಗೊತ್ತೈತ ನಂಗೆ, ಮಾಡ್ಕೊಂಡ್ ತಿಂತೇನೆ ಗೊತ್ತೈತಿ. ಮಾಡ್ಕೊಂಡ್ ಇದಾಗತ್ತೆ ಬಾಯ ನಂದ್ ಬಾಯ.
ಅಯ್ಯೋ ಏನ್ ಮಾಡೋದು, ಛತ್ರಿ ಶಿವ ಅಂತ ಹೊಂಟನಿ. ಅವ್ನ ಹೆಂಡತಿ ಏನಂತ ಬೈಕೊಂತ ಕುಂಡಿರ್ತಾಳಕಿ. ನೋಡ್ ಏನಾಕತ್ ದೇವ್ರ ಪುಣ್ಯದಿಂದ ಒಂದ್ ಮಾತು ಕೇಳುಂಗಪ್ಪ. ಯಾಕ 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 ಬೇ ಯಪ್ಪ ಏನೋ ಏನ್ ಬೇಕು ನನಗ ಮೊದ್ಲೇ ಹಿಂಗಿತ್ತು. ಯಾಕ ಒಂದ್ ನಿಮಿಷ ಛತ್ರಿ ಶಿವ ಏನ್ ಮಾಡ್ತಪ್ಪ? ಯಾಕ ಏನಾತ?
ನನ್ ಪಾರುಗ ಕೊಟ್ಟಿ, ನನ್ ಪಾರು ಕೊಟ್ಟಿ,
ಯಾಕ ಯಾವ ಯಾವ
ನನ್ ಪಾರು ಕೊಟ್ಟಿ.
ಕೊಲ್ತೀವ ತಾಯಿ ಕೊಲ್ತಿ.
ಈ ಸಾಕಾಗಲ್ಲ, ಈ ಸಾಕಾಗಲ್ಲ.
ಚಾಕು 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 ಮಮ್ಮಿ ಚಾಕು. ಏ ಚಟ್ಟಿ ಶಿವ ಚಟ್ಟಿ ನೀನ್ ಏನ್ ಕೊಲ್ತಾಳೆ ಬಾಲೆ
ನನ್ ಪಾರು ಕೊಟ್ಟಿ,
ಚಟ್ಟಿ ಶಿವ ಬಾ ಇಲ್ಲ ಇಲ್ಲ ಯಾವ ಪಾರಿಂದ ಗೊತ್ತಿಲ್ಲ.
ನನ್ ಪಾರು ಕೊಟ್ಟಿ.
ಚಾಕು ಅಂತ ಶಿವ ಚಟ್ಟಿ ಶಿವ ಬಾ.
ಏನ್ ಮಾಡ್ತಿ ಏನ್ ಮಾಡ್ತಿ ಏನ್ ಮಾಡ್ತಿ
ನೋಡು ನೀನ್ ಏನ್ ಮಾಡತ್ತ ನೋಡು, ನೀನ್ ಕರಿಯಪ್ಪ ನೀನ್ ಏನ್ ಮಾಡತ್ತಪ್ಪ.
ಏನ್ ಮಾಡ್ತಿ
ಅಣ್ಣ ಯಾವಾಗ ಬಂದ್ರಿ?
ಅಯ್ಯೋ ಇಟ್ಟ ಮಟ್ಟ ಒಂದು ಇದು ಗಾಳಿ ಇರತ್ ನೋಡಿ ನಿಮ್ಮ ನಿಮ್ಮ ಹೆಂಡತಿ ಗಾಳಿ ಇರತ್ ನೋಡಿ.
ಏನ್ ಹಾ
ಇಲ್ಲ ಇಲ್ಲ ಅಣ್ಣ, ನಮಸ್ಕಾರ. ಯಾವಾಗ ಬಂದ್ರಿ?
ನಮಸ್ಕಾರ ನಮಸ್ಕಾರ. ನಿಮ್ಮ ಹೆಂಡತಿ ಗಾಳಿ
ಏನ್ ಮಾಡ್ತಿ ಮಾಯ ಮಾಡತ್ತಿದ್ ಏನಾಗ್ತಿದೆ ನೀ?
ಏನು ಏನು
ನಿಮ್ಮ ಹೆಂಡತಿ ಕಸ್ಬರೆ ಮೊದಲೇ ಬರ್ದ ಕಿಲೇನ್ ನೀವು ಬರ್ಬೇಕಿಲ್ಲ.
ಹಾ
ಇಲ್ಲ ಅಣ್ಣ, ಅಣ್ಣ ಅಣ್ಣ ಕಸಡ ಹೊಂಟಿದ್ದೆ ಅಣ್ಣ.
ಹಾ ಹೌದು, ಏನು
ಯಾವಾಗ ಬಂದಿ?
ಯವ್ವ ಏಟು ಮಟ್ಟ ಚಡ್ಡಿ ಹರಿಯಂಗ ಹಂಗಲ್ಲ ಯವ್ವ ತಾಯಿ ಚಾಮುಂಡೇಶ್ವರಿ. ನೀ ಮತ್ತೆ ಯಾವ ಮನೆ ಕೇಳತಿ ತಡಿ ಯವ್ವ. ಸಡ್ಲಾಗ್ಯಾವ ಎಲ್ಲ ಕಡೆ ಎಲ್ಲ ಕಡೆ ಚಡ್ಡಿ ಸಡ್ಲಾಗ್ಯಾವ ತಾಯಿ
ಯಾಕಣ್ಣ?
ಅಲ್ಲ, ಅವ್ನ ಚಡ್ಡಿ ಹರಿಯೋ ಮಠ ಬಡಿದೆ, ಮತ್ತೆ ಇನ್ನು ಯಾವಾಗ ಬರ್ದೆ ಅಂತ ಬಂದೆ ಅಂತ ಕೇಳ್ತೇವೆ ಅವಂಗ.
ಚಾಮುಂಡೇಶ್ವರಿ.
ಯಾಕೆ ಚಡ್ಡಿ ಕಸಿ ಬಿಗಿ ಇಲ್ಲ ಏನವ್ರದ್ದು?
ಚಡ್ಡಿ ಸೈಲ ಅವನು ಬಡದಿ ಅವನ. ಹಾ ತಡಿಯದ್ ಗಾಯ ಬರ್ಲಿ ತೇತದ ಬಾಳ.
ಏ ಗಾಳಿ ಬರುದು ಅಲ್ಲಿ ಬಾರ್ಲಿ ಯಪ್ಪ, ಇಲ್ಲಿ ಬರಸು ಯಪ್ಪ. ಇಲ್ಲಿ ನಿಮ್ಮ ನಿನ್ ಹೇಂತ ಹೆಂಗ್ ಬರ್ದ ನೋಡು ಯಪ್ಪ, ಎಲ್ಲಾ ಕಡೆ ಸಡ್ಲಾಗೈತೆ.
ಎಲ್ಲಿ ಬರಲ್ಲ ಯಪ್ಪ, ಏನ್ ಮಾಡ್ತಿ?
ಅಯ್ಯೋ ಗಾಳಿ ಬೀಸ್ಲಿ ಅಟ ಚಟ್ಟಿ ಸಿತ್ತಿ ಶಿವ್ಯಾ, ನಿನ್ ಹೆಸರು ಏನು ಬರುವಾತು ಸಬ್ಬೀಸುವ ಗಾಳಿ.
ಹಾ ಬಡಿಲ್ಲ ಬಡಿಲ್ಲ. ಹಾ
ನಿನ್ ಹೆಂಡತಿ ಬರಬಾರ್ದ ಜಾಗಕ್ಕೆ ಬರ್ದಾರೋ ಯಪ್ಪ. ಅಯ್ಯೋ
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಉರಿ ಆಗಂಗ ಬರ್ದಾರ ನಿನಗ? ಹಾ
ಅಯ್ಯೋ ಯಪ್ಪ, ಐ ಸಿಟ್ಟಂಗ ಆಗತ್ತು ತಂದೆ. ಆಹಾ, ಏನ್ ತಂಪ, ಏನ್ ಗಾಳಿ, ಏನ್ ಸುವಾಸನೆ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಬರ್ದಾರ ಯಪ್ಪ ನಿನಗ?
ಆಹಾ ಅಯ್ಯೋ ಯಪ್ಪ, ಬಡ್ದು ಇನ್ನು ಸಡ್ಲಿ ಬಿಟ್ಟು ಚಾಕುನ ಹಾಕ್ತಿದ್ಲಿ ಯಪ್ಪ ನಿನ್ ಹೆಂಡತಿ.
ಅಣ್ಣ ಬಾಳ್ ಉರಿಯಾಕತೈತಿ.
ಅಯ್ಯೋ ತಾಯಿ ಚಾಮುಂಡೇಶ್ವರಿ, ಐ ಸಿಟ್ಟಂಗ ಆಗತ್ತಿ ವಾ, ನನಗೆ ಐ ಸಿಟ್ಟಂಗ ಆಗತ್ತಿ.
ನಿಮ್ಮ ಅಪ್ಪನ ಹೆಂಗ ಮೆಣಸಿನ್ಕಾಯಿ ತುರ್ಗಿ ಇಟ್ರ ಹೆಂಗ ಉರಿತೈತ ಹಂಗ ಹಂಗ ಉರಿ ಆತೈತ ನೋಡ.
ಅಯ್ಯೋ ಅದಕ್ಕೆ ಹೆಚ್ಚು ಯಪ್ಪ.
ನಮ್ಮ ಅಪ್ಪನ ಸುದ್ದಿ ಬಂದಂದ್ರ ನಿಂಗೂ ಇಟ್ಟ ನೋಡ್ ಮೆಣಸಿನ್ಕಾಯಿ.
ಮತ್ತ ಆಮೇಲೆ ಬಡದಿ ಅವ ಬಡದಂಗ ಅಂತ ಬಡದಿ ಪಾಪ ಮತ್ತ ಹೆಂಗ ಆತಿ
ಅಯ್ಯೋ ಏನ್ ಗಂಡ ಇದು ಜೀವಾಡ್ತೀರಿ ಯಪ್ಪ, ಸಾಕಾಗಿ ಹೋದ್ವು ಯಪ್ಪ. ಅಯ್ಯೋ
ಇವ್ರ ತಪ್ಪಿಲ್ಲ, ನಾ ಧಾರಾವಾಹಿ ನೋಡೋತ್ನಾಗ ಬಂದಿದ್ದು, ಮತ್ತೆ ಅದಕ್ಕೆ ಹೋಗ್ಬಾರ್ದೆ ನಾನು.
ಬಡವನ್ ಬಡದಿ ಮತ್ತ ಯಾರು ಬಡ್ದಿ ಅವನ ನೀನ?
ಆಯ್ತು, ಸಾರಿ ಅಣ್ಣ, ಸಾರಿ.
ಯವ್ವ ಸ್ವಾರಿನೂ ಬೇಡ, ಏನು ಮಣಿಕಾಯಿ ಹೋಗ, ನಿಮ್ದು ದಿವಸ ಬರೇ ಬೇಡ ಯವ್ವ.
ಬಿಟ್ಟು ಹುಟ್ಟಿದಿ ಅವ್ನ ಏನ್ರ ಮಾಡೋ ಹಾಕೋಬೇಕ ಹೊಟ್ಟಿಗೆ ಅದ
ಯವ್ವ ತಳದಾಗಿಂದ ಊರಿ ಅದತಿ ಮ್ಯಾಗ ನಿಲ್ಸು ಯಪ್ಪ, ಕುಂಡ್ರತಂಗಪ್ಪ ಯಪ್ಪ.
ಮನುಷ್ಯ ಅದು ಏನಾದಿ ಪಾಪ. ನಮ್ ದೋಸ್ತ ಏನ್ ಕೆಲಸ ಹಿಡ್ಕೊಂಡ್ ಬಂದಿದ್ ಏನೋ ಯಾರಿಗ್ ಗೊತ್ತಾ?
ಇನ್
ಆ ನಮ್ಮನೆ ಅವ್ನ್ ಬಡದ್ ಕುಂತಿ ಅವ್ ಯಾನವ ತ್ರಾಸ ಮಾಡ್ಕೋಕತ್ತ ಅವನು ಏನ್ ಮನುಷ್ಯ ಅದು ದನಾಗನೆ ಅದೇನೆ. ಹಾ ಗೊತ್ತಾಗತ್ತಲ್ಲ, ಬುದ್ಧಿ ಎಲ್ಲಿ ಇದ್ದೀನಿ ನೀನ?
ಗೊತ್ತಾಗ್ಲಿಲ್ಲ ನಂಗೆ.
ನೋಡ್ ಪಾಪ ಯಾನವ ತ್ರಾಸ ಮಾಡ್ಕೋಕತ್ತಾನ ಕುಂದ್ರಾ ಕೊಡೋದು ಯಾವ ಕೆಲಸ ಹಿಡ್ಕೊಂಡ್ ಬಂದಿದ್ದು ಏನು ದೇವ್ರಿಗೆ ಗೊತ್ತಾ? ಹಾ ಸಾಕಾಯ್ತು ಮಾರ್ಯ ನಿನ್ ಸಂಬಂಧ, ಸಾಕ್ ಸಾಕಾಗಿ ಹೋಯ್ತು ನನಗ.
ಈ ಹಡಿಸಿ ಮಗಾನು ಕರ್ಕೊಂಬರ್ತಾನ ಸ್ವಾದ ಮಗಾನು ಅತ್ತ, ಈ ಮೆಂಬರು ಅತ್ತ, ಇವ್ರ ಎಮ್ಮರ ಇಟ್ಟಿ ಒಂದು ಇವ್ರ ಜಗಳ ಬೆಳಸ ಬಗೆಹರ್ಸವ್ರಂದ ಇವ್ರ ಇವ್ರ ದಿಶ ಸಾಕಾಗೈತು ಮರ. ಛೇ, ಎಲ್ಲಿದ ನೋಡ್ತಾನ ತಡಿ ಅವ್ರ ಎಮ್ಮರ್ ತುಲಿ ಏನು ಮಾಡತ್ತಾರ. ಶಿವ, ಏ ಶಿವ, ಯಾಕಲೆ ಏನೋ ಕೈ ಹಚ್ಕೋತಿಯಲ್ಲ, ಮುಕ್ಕಳಿ ಪಕ್ಕಳಿ ಹಿಡ್ಕೊಂಡಿ ಚೆನ್ಯಾ?
ಅಯ್ಯೋ
ಏ ಚೆನ್ಯಾ, ಏನ್ ಮಾಡಿಟ್ಟಿದಾರಲ್ಲ ಇವನು ಮುಕ್ಕಳಿ ಈ ನಮೂನಿ ಕೈ ಹಚ್ಕೋತಾನ?
ಅಯ್ಯೋ ಯಪ್ಪ, ಬಿರಿಯಾನಿ ಅವನ್ ಹೇತಿ ಮಾಡಿಟ್ಟ ನೋಡ್ಲಿ ಯಪ್ಪ. ಅಯ್ಯೋ ದೇವ್ರ,
ಏನಾಗೈತಲೇ?
ಅಯ್ಯೋ ಅವ್ನಿಗೆ ಎಷ್ಟು ತ್ರಾಸ ಮಾಡಕೈತಲ್ಲಿ.
ಯಾಕಲಿ ಏನಾಗೈತೆ?
ಅಯ್ಯೋ ಆಕೆ ಬಾಳ್ ಬಡ್ದಾಳೆ ಅವನ ಹೆಂಡತಿ, ಚಟ್ಟಿ ಶಿವ್ಯಾನಿ ಅಂತ ಬಡ್ದ್ಲು.
ಯಾಕಲಿ ಮರ ಈ ನಮೂನಿ ಮುಕ್ಕಳಿ ಬಾತತ್ತಲ್ಲ ಏನಿಂದ? ಕುಂಡ್ರಲೇ ಕುಂಡ್ರ.
ಬೀರ್ಯಾ ಬೀರ್ಯಾ ಹದರಲ್ಲಿ ಬೀರ್ಯಾ ಬೀರ್ಯಾ
ಅಯ್ಯೋ ನೀನ್ ಎಮ್ಮನ ಐತಿ. ಶಿವ, ಏನು ಏನಾತವ?
ಬಾರ್ಲಿ ಬಾರ್ಲಿಪ್ಪ, ಇಷ್ಟು ಉದ್ದ ಐತಿ ಬಾ, ಕುಂತ ಕುಂತು ಮಾತಾಡು, ಕುಂದ್ರಲಿಪ್ಪ ಕುಂದ್ರು.
ಹೇಳ ಶಿವ ಹೇಳ.
ಏನು ಲೇ ಮರ ಅಟ್ಟುದ್ದ ಎಂತ?
ಏನ್ ಮಾಡ್ತಿದಿ ಹೇಳೋದಕ್ಕೆ ಹಂಗಲ್ಲ ಬರೋಕಿಲ್ಲ, ಬರೀ ಟಿವಿ ಟಿವಿ ಸಿರೆ ಸಿರೆ ಅಂತಾಳು. ಅದಕ್ಕೆ ಸಿರೆ ನೋಡ್ತಾ ಕರೆಂಟ್ ಹೋದಪ್ಪ, ಕರೆಂಟ್ ಹೋದಪ್ಪ ಆಚರಣೆಗೆ ಸಿಟ್ಟು ಬಂತೆ. ಸಿಟ್ಟು ಒಂದ್ ಟೈಮ್ ಅವ ಬಂದ, ಅವ ಬರೋಕ ಅದು ಕರೆಂಟ್ ಸಿಟ್ಟು ಅವಂಗ ಹಾನಿ ಹಾನಿಕಾಯಿ ಬಡದ್ಬಿಟ್ಟ.
ಹಾ, ಏನ್ ಮಾಡೋದು ಹೇಳಪ್ಪ?
ಮರ
ಇಂತ ಐತಿ ಹೆಂಡತಿ ಕಟ್ಕೊಂಡ್ ಕಾರ ಬರೇ ಸೀರೆ ಸೀರೆ ಅನ್ಕೊಂಡ್ ಕುಂತಾವ, ಬಂದ್ ಮಂದಿಗೆಲ್ಲ ಹಿಂಗ ಬಡ್ಕೊಂಡ್ ಕುಂತಾವ. ಮುಂದ್ ಹೆಂಗ ಲೇಪ ತಮ್ಮ, ಹೇಳ ನೀನಾಟ.
ಯವ್ವ ತಂಗಿ, ಟಿವಿ ನೋಡ ನೋಡ್ಬೇಡ ಅನ್ನೋದು ಇರುದಿಲ್ಲ ಅದ್ರಾಗ. ಆದ್ರ ಕಾಲ್ಪನಿಕವಾಗಿ ನೋಡ್ಬೇಕ, ಬಾಳ ಸೀರಿಯಸ್ ತಗೊಂಡ ಕದ ಹಾಕಿ ಅವನು ಚುಂಚಾನ ಚುಂಚ ಕೊಂದ್ ಹೋಗೋದಂದ್ರ ನಾಳೆಲ್ಲ ನಿಗ್ರಾಕ ಅವ್ ತಂಗವ. ಹೆಂಗವ ಏನ ಸಾಲಿ ಕಲ್ತಾಕಿದಿ ತಿಳ್ದಾಕಿದಿ ಹಂಗ ಮಾಡುದು ಅಲ್ವಾ ತಂಗಿ? ಟಿವಿ ನೋಡ್ಬೇಕ, ಹೆಂಗ ನೋಡ್ಬೇಕು ಅದನ್ನ ಬಾಳ ಒಂದ್ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ನೋಡಿ ತಲಿ ಕೆಡಿಸ್ಕೊಂಡು ಯಾರ ಕರಿಯಾಕ ಬಂದವ್ರ ಕೊಂದ್ ಹಿಡಿಯಾಕಿಕ್ಕೆ. ಏನ ನಮ್ಮ ಒಂದ ಸಾಲಿ ಕಲತ ಅಟ್ಟು ಇದಿಲ್ಲ. ಹ
ಏ ನಿಮ್ಮ ಅವನ ಅವ ಹೇಳಾತ, ನೀ ಏನ್ ಮಾಡಾಕತ್ತೆ ಹೋಗಿ ಅದನ್ನ ಅವ ಹೇಳಿ ಆತ ಕೇಳದನ.
ಏನ್ ಮರೆ ಹಿಂಗ ಸಾಕ ಸಾಕಾಗೈತೆ.
ನೀನಾರ ಬುದ್ಧಿ ಹೇಳ. ಈಕಿ ಬಂದ್ ಮಂದಿಗೆಲ್ಲ ಹಂಗ ನಂಗ್ ಬಡ್ಕೊಂತ ಕುಂದಿರ್ತಾಳು.
ಯಪ್ಪ ನೀನ್ ಹೆಂಡತಿ ಬುದ್ಧಿಲ್ಲೋ, ಯಪ್ಪ ನೀನ್ ಹೆಂಡತಿ ಬುದ್ಧಿಲ್ಲೋ.
ಹಾ, ಈ ನಮ್ಮನ್ ಮಾಡಕ್ ಕುಂದಿರ್ತ, ನಿನ್ನ ಬುದ್ಧಿ ಮಾಡ ಹೇಳಪ್ಪ. ನಮ್ಗೆ ಸಾಕ.
ಏನ್ ಹೇಳುದು ಮರ, ನಾ ಹೇಳಕತ್ರ ಬುಕ್ ಓದತ್ತಾಳ ನೀನ್ ಹೆಂಡತಿ, ಏನ್ ಹೇಳಿಲ್ಲ ಹೋಗೋಲಿ ಅನ್ಯತ್ತಾಕಿ ಮುಂದ.
ಏನ್ ಹೇಳ್ಬೇಕು? ಇಂತ ಹೆಣ್ಣು ಕಟ್ಕೊಂಡ್ ನಾನು ಬಾಳ ಬ್ಯಾಡ ಬ್ಯಾಡ ಆಗಿ ಬಿಟ್ಟೈತ್ ನೋಡಪ್ಪ.
ಹ ಯವ್ವ ಹಂಗ ಮಾಡಾಕ್ ಹೋಗ್ಬೇಡ. ನೋಡು ಟಿವಿ, ಎಷ್ಟೋ ಮಂದಿ ಟಿವಿ ನೋಡಿ ನೋಡಿ ಎಲ್ಲೆಲ್ಲೋ ಸತ್ತ ಹೋಗ್ಯಾವ ಅಂತ ಹ
ನೆಗದ್ ಬಿದ್ದಾರು, ಹಾರ್ಟ್ ಆಗ್ಯಾವು, ಹೇಳು, ಹಾರ್ಟ್ ಆಗ್ಯಾವ ಹೇಳು, ಒಂದ್ ನಾಲ್ಕೈದು ಹೇಳ.
ಹಾ ಟಿವಿ ನೋಡ್ರೆ ನೋಡೋಕ್ ಬ್ಯಾಡ ಅನ್ನೋದಿಲ್ಲ, ಬಾಳ ಅದನ್ನ ಸೀರಿಯಸ್ ಕೊಟ್ಟು ನೋಡಿ ತಲಿ ಕೆಡಿಸ್ಕೊಂಡ ಮನಿ ಮುರ್ಕೊಂಡ್ ಕುಂಡ್ರಕ್ಕಿಂತ ಕಾಲ್ಪನ ಹೋಗಿ ನೋಡುವ ನೋಡುದು ಯಾವ ಬೇಕ ಅವನ್ ತಗೋದು, ಬೇಡ ನೀವು ಬಿಟ್ಟು ಬಿಡುದ. ಅವನು ಯಾವ್ದೋ ಪಾರ್ನ್ ಕೊಂದ್ರಂತ ಇವನು ನನ್ನ ದೋಸ್ತನ ಕೊಂದ ಮನ್ ಮುಚ್ಚಾಕ ಹಚ್ತಿದ್ದಲ್ಲ ಯವ್ವ ನೀ ಕಟ್ಟಿ ಐತಪ್ಪ ಐತದ.
ಏನ್ ಮಾಡೋದಪ್ಪ ಇನ್ನ
ಆಯ್ತ್ ತಗೋರಿ, ನಾ ಇನ್ಮ್ಯಾಗ ಧಾರಾವಾಹಿ ನೋಡಂಗಿಲ್ರಿ.
ಹಾ ಅಷ್ಟು ಮಾಡಪ್ಪ.
ಹಾ, ನೋಡಂಗಿಲ್ಲಲ್ರಿ, ನೋಡ್ತೇನ್ರಿ.
ಹಾ ಹಾ
ಚಲೋ ಚಲೋ ತಗೊಂಡ್ ಕೆಟ್ಟ ಕೆಟ್ಟದ್ ಬಿಟ್ಟು ಬಿಡ್ತೇನ್ರಿ.
ಹಾ ಆತ್ ತಗೊಲೆ ಮತ್ತೇನ್ ಪಾಪ ಹುಡುಗಿ ಒಳ್ಳೆ ಚಲೋ ಅದ ತಗೊಲೆ, ತಿಳಿಸಿ ಹೇಳ್ಬೇಕಂತ ಅದ.
ಆತ್ಲಪ್ಪ, ತಿಳಿಸಿದ ಪುಣ್ಯ ಆತ್ಲಪ್ಪ.
ನೀ ಏನ್ ಯಾಕಂದಿಂದ ರಾವಣ್ಣಂಗ್ ಬಂದ್ಬಿಡ್ತಿಪ್ಪ.
ಏನ್ ಮಾಡೋದ್ಲಪ್ಪ?
ರೀ ರೀ ಟೈಮ್ ಎಷ್ಟಾಯ್ತ್ರಿ?
ಹನ್ನೆರಡು ಗಂಟೆ ಆತು.
ಹನ್ನೆರಡು ಗಂಟೆ ಆಯ್ತ್ರಿ.
ಹೌದು.
ಪುಟ್ಟಕ್ಕನ ಮಕ್ಕಳ ಧಾರಾವಾಹಿ ಐತ್ರಿ, ನಾ ನೋಡಾಕತ್ತೀನಿ ರಿಮೋಟ್.
ಅಯ್ಯೋ, ಏನ್ ಮಾಡೋದು?
ಏನು ಲೇಕಿ ಪುಟಾಕದ ಮಾತಾಡ ಹಾ ಇಲ್ಲಿ ಒತ್ತಾನ ಒಟ್ಟಿದ
ಹಾ, ಮುಂಚೆ ಅಂತ ಹೋದಂಗ ಆತಲ್ಲಪ್ಪ ತಮ್ಮ.
ಆ ತಗೊಳ್ಳಿ, ನಮ್ದ ಕಿತ್ತು ನಮ್ದ ಬಡ್ಕೊಂಡಂಗ
ಶಿವ ನೀನ್ ಉದ್ಧಾರ ಬಾಬಪ್ಪ.
ನಡಿಲೇ ನಡಿ. ಏ ಬ್ಯಾಡ ದೇವ್ರ, ನೀವು ಕೈ ಮುಗಿತ ನಿಮ್ ಸವಾಸ ಬೇಡ ಬಿಡ ಹೋಗ್ಕೊ ನಾವು.
ಯಪ್ಪ ಯಪ್ಪ ಯಪ್ಪ, ಸಾಕಾಗ್ ಹೋದಪ್ಪ ಇಂತ ಹೆಂಡತಿನ ಕಡ್ಕೊಂಡು ಯಪ್ಪ.
ಹಾಯ್ ಎಲ್ಲಾರ್ಗು
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. Bindushri YouTube channel Nayanagar.
ಈ YouTube channel
ಇದ್ರೊಳಗ comedy ವಿಡಿಯೋಸ್ ಬಿಡ್ತಾರೆ ಇವ್ರ, ಕಂಟಿನ್ಯೂ ನೋಡ್ರಿ, ಮತ್ತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಯಾರು ಮರಿಬೇಡ್ರಿ.
ಸಬ್ಸ್ಕ್ರೈಬ್ ಮಾಡಿ. S,
Thank you. ಹಾಗೆ ಫ್ರೆಂಡ್ಸ್, ವಿಷಮುಕ್ತ ಭೂಮಿ ರೋಗ ಮುಕ್ತ ಭಾರತಕ್ಕಾಗಿ ಇವನ್ ಬಳಸ್ರಿ.
ಇವೆರಡು ಔಷಧಗಳು ಅದಾವ.
ಹಾ
ಇದು ಕಬ್ಬು ಬೆಳೆ ಮತ್ತು ಆಮೇಲೆ ಟೊಮೆಟೊ, ಆಮೇಲೆ ಉಳ್ಳಾಗಡ್ಡಿ ಇವೆಲ್ಲ ಫಲವತ್ತತೆ ಬೆಳೀತದ, ಭೂಮಿ ಫಲವತ್ತತೆ ಆಗ್ತದ. ಹಾಗಾಗಿ ಇವೆರಡು ಔಷಧ ಬೆಳೆಸ್ರಿ.
ಇದ್ರಾಗ ಯಾವುದೇ ಕಲ್ಮಶಗಳಿಲ್ಲ, ಫೀವರ್ ಐತಿ. ಯಾವ ಕಂಪ್ನಿಪ ಅಂದ್ರ
ಯುವ ಕಿಸಾನ್
ಯುವ ಕಿಸಾನ್, ಯುವ ಕಿಸಾನ್ ಮೇಡಮ್.
ಯುವ ಕಿಸಾನ್ ಕಂಪ್ನಿಯಿಂದ ಅದಾವ್ರಿ.
ಯುವ ಕಿಸಾನ್
ಚಲೋ ಅದಾವ, ಎಲ್ರು ಬಳಸ್ರಿ ಇವನ್ನ. Thank you all, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.